Diploma in civil engineering fail.
Diploma ಯಾಕೆ?
Fail ಆಗ್ಬಿಟ್ಟೆ. ಒಂದು ಹುಡುಗಿಗೋಸ್ಕರ.
ಯಾಕೆ ಲವ್ ಮಾಡಿದ್ರ?
ಲವ್ ಮಾಡಿದೆ, ನೋವಾಯಿತು. ಸ್ಕೂಲ್ ಕಾಲೇಜಿಗೆ ಹೋಗೋದೇ ಬಿಟ್ಬಿಟ್ಟೆ. ನಮ್ಮಮ್ಮ ಅಂದಿದ್ರು, ನೀನು ಹುಡುಗರ ಜೊತೆ ಸೇರಿದ್ರೆ ಕೆಟ್ಟೋಗ್ಬಿಡ್ತೀಯ ಅಂತ. ಅದಕ್ಕೆ ನಾನು ಬರೀ ಹುಡುಗಿರ ಜೊತೆ ಸೇರ್ತಿದ್ದೆ.
ಅದಕ್ಕೆ ಫ್ರೆಂಡ್ಸ್ ಎಲ್ಲ ಮಳೆ ಹೊಡಿತಾನೆ, ಬ್ಲೇಡ್ ಹಾಕ್ತಾನೆ,
ಬ್ಲೇಡ್ ಹಾಕ್ತಾನೆ, ತಲೆ ತಿಂತಾನೆ, ಬೋರ್ ಹಾಕ್ತಾನೆ ಅಂತ. ಅವಾಗ ಏನು ಮಾಡ್ತಿದ್ದೆ ಗೊತ್ತಾ? ಕಲ್ಲು ತೊಗೊಂಡು ಹೊಡಿತಿದ್ದೆ ಅವರಿಗೆ.
ಹೌದಾ?
ಚಿಕ್ಕ ವಯಸ್ಸಲ್ಲೇ ಕಲ್ಲು ತೊಗೊಂಡು ಹೊಡಿತಿದ್ದೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಒಬ್ಬ ವ್ಯಕ್ತಿಯ ಪಾಡ್ಕಾಸ್ಟ್ ಮಾಡೋಣ, ಆ ವ್ಯಕ್ತಿಯ ಒಂದಷ್ಟು ಜೀವನದ ಆಗು ಹೋಗಿರೋ ಘಟನೆಗಳನ್ನ ಒಂದಷ್ಟು ಮೆಲುಕು ಹಾಕೋಣ ಅಂತ ಈ ಒಂದು ಪಾಡ್ಕಾಸ್ಟ್ ಅನ್ನ ಮಾಡ್ತಾ ಇದ್ದೀನಿ. ಸೊ ವ್ಯಕ್ತಿ ಸದ್ಯಕ್ಕೆ ನನ್ನ ಮುಂದೆ ಗೆಸ್ಟ್ ಆಗಿ ಕೊಳ್ತಿದ್ದಾರೆ. ಸೊ ಇವರ ಹೆಸರು ವೆಂಕಟ್ರಾಮ್. ಆಕ್ಚುಲಿ ವೆಂಕಟ್ರಾಮ್ ಅಂತ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ, Huccha Venkat ಅಂದ್ರೆ ಪ್ರತಿಯೊಬ್ಬರು ಕೂಡ ಗೊತ್ತಾಗುತ್ತೆ. ಆದ್ರೆ ಇವತ್ತು ವೆಂಕಟ್ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಅಣ್ಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಎಸ್, ಹೆಂಗ್ ನಡೀತಾ ಇದೆ ಸರ್ ಲೈಫು?
ಲೈಫ್ ಚೆನ್ನಾಗಿ ನಡೀತಾ ಇದೆ. ನೀವು ನನ್ನ ಅಷ್ಟು ಪ್ರೀತಿಸ್ತೀರಾ, ನಿಮ್ಮಿಂದ ನನಗೆ ಎಷ್ಟು ಅವಕಾಶಗಳು ಸಿಗ್ತಾಯಿದೆ. ನನ್ನನ್ನು ಮರೆಯೋಕ್ಕೆ ಬಿಡಲ್ಲ. ನನ್ನ ಸಿನಿಮಾ ಬರಲಿ ಬಿಡಲಿ, ನೀವು ನನ್ನನ್ನು ಕರೆಸೋದು, ನನ್ನ ಪ್ರೋಗ್ರಾಮ್ಸ್ ಕೊಡೋದು, ಇವೆಲ್ಲ ಮಾಡ್ತಿದ್ದೆ. ಚೆನ್ನಾಗಿ ನಡೀತಾ ಇದೆ.
Okay, super. First thank you, thank you so much.
ನಿಮ್ಮ thanks, ನಿಮ್ಮ thanks. Press, media, social ಮೀಡಿಯಾಕ್ಕೆ ತುಂಬ thanks.
Yes,
ಈ ಬಡಪಾಯಿನ ಮರೆಯೋಕ್ಕೆ ಬಿಡದೆ ಇರಂಗೆ ನೋಡ್ಕೊತಾ ಇದ್ದೀರಾ.
ನಾನು ಫಸ್ಟಿಗೆ ಅಂದೆ ವೆಂಕಟ್ರಾಮ್ ಅಂತ ಅಂದ್ರೆ ಎಷ್ಟೋ ಜನಕ್ಕೆ ವೆಂಕಟ್ರಾಮ್ ಅಂತ ಅಂದ್ರೆ ಗೊತ್ತೇ ಆಗಲ್ಲ, Huccha Venkat ಅಂತ ಗೊತ್ತಾಗುತ್ತೆ. ಆಕ್ಚುಲಿ ಇವತ್ತು ನಾನು ಹುಚ್ಚ ವೆಂಕಟ್ಗಿಂತ ಹೆಚ್ಚಾಗಿ ವೆಂಕಟ್ ಅವ್ರನ್ನ ಮಾತಾಡ್ಸಕ್ ಇಷ್ಟಪಡ್ತೇನೆ. ಯಾಕಂತಂದ್ರೆ Huccha Venkat ಹೆಂಗೆ, ಫೈರಿಂಗ್ ಸ್ಟಾರ್ ಅದು ಇದು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ನನಗೆ ಆಕ್ಚುಲ್ ವೆಂಕಟ್ ಬೇಕು. ಈಗ ಚಿಕ್ಕ ವಯಸ್ಸಲ್ಲಿ ವೆಂಕಟ್ ಹೆಂಗಿದ್ರು, ವೆಂಕಟ್ ಅವ್ರು ಮೂಲತಃ ಎಲ್ಲಿಯವರು, ಇವೆಲ್ಲ ತಿಳ್ಕೊಬೇಕು ಅಂತ ಒಂದಷ್ಟು ಕ್ಯೂರಿಯಸ್ ಇದೆ. ಎಲ್ಲಿಯವರು ನೀವು ಮೂಲತಃ ಎಲ್ಲಿಯವರು?
ನಮ್ಮಪ್ಪ ಬಂದು ಯಶವಂತಪುರ, ನಮ್ಮಮ್ಮ ಬಂದು ಮಂಡ್ಯ.
ಹ್ಮ್ ಹ್ಮ್ ಎಲ್ಲಿ ನೀವು ಹುಟ್ಟಿದ್ದು?
ನಾನು ಹುಟ್ಟಿದ್ದು ಅದು ಸಸ್ಪೆನ್ಸು.
ಯಾಕೆ?
ಇಲ್ಲ, ಅದು ಬೇಡ. ಒಟ್ಟಿನಾಗ ಮಂಡ್ಯ.
ಮಂಡ್ಯ.
ಹ್ಞೂ ಹಾಂ,
ಸೊ ಮಂಡ್ಯ ನಿಮ್ಮ ಹುಟ್ಟೂರು. ಓಕೆ, ನೀವು ಎಜುಕೇಶನ್ ಆಗಿದ್ದು?
ನಾನು ಓದಿದ್ದು ಕಾವೇರಿ ಸ್ಕೂಲು ನೈನ್ತ್ವರೆಗೂ.
ಹ್ಮ್ ಹ್ಮ್
ಅಲ್ಲಿಂದ ಮಿರಂಡಾ ಸ್ಕೂಲ್ಗೆ ಹೋದೆ ಟೆಂತು. ಮತ್ತು Kaveri school first P U C, second P U C Kaveri college. ಆಮೇಲೆ Oxford college, diploma in civil engineering fail.
Diploma ಯಾಕೆ?
Fail ಆಗ್ಬಿಟ್ಟೆ ಒಂದು ಹುಡುಗಿಗೋಸ್ಕರ.
ಯಾಕೆ ಲವ್ ಮಾಡಿದ್ರ?
ಲವ್ ಮಾಡಿದೆ, ನೋವಾಯಿತು. ಸ್ಕೂಲ್ ಕಾಲೇಜಿಗೆ ಹೋಗೋದೇ ಬಿಟ್ಬಿಟ್ಟೆ. ಆಮೇಲೆ ಫಸ್ಟ್ ನಾನು first first year second year ಅಷ್ಟು ಒಳ್ಳೆ ಮಾರ್ಕ್ಸ್ ತೊಗೊಂಡೆ. ತರ್ಡ್ ಇಯರು ಒಂದು ಹುಡುಗಿಯಿಂದ.
ಸ್ಕೂಲಲ್ಲಿ ಹೆಂಗಿದ್ರಿ? ತುಂಬಾ ಚೆನ್ನಾಗಿ ಓದ್ತಾ ಇದ್ರಾ? First rank first rank first bench student, last student?
ಚೆನ್ನಾಗಿ ಓದ್ತಿದ್ದೆ. ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಬೆಂಚೇ.
ಹಾಂ
ಆದರೆ ಏನು ಗೊತ್ತಾ, ನನಗೆ ಸೆವೆನ್ ನಮ್ಮಪ್ಪ ಅಂದರು, ಸೆವೆಂತ್ ಸ್ಟ್ಯಾಂಡರ್ಡ್ ನೀನು ಫಸ್ಟ್, ನೀನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಏನಾದರೂ ಫಸ್ಟ್ ಕ್ಲಾಸ್ ಬಂದರೆ ನಿಂಗೆ ಸೈಕಲ್ ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಆಯಿತಾ? ಅವಾಗ ರಾತ್ರಿಯೆಲ್ಲ ಎದ್ಬಿಟ್ಟು ಓದಿದೆ.
ನನಗೆ ಫೋರ್ ತರ್ಟಿ ಟೂ ಮಾರ್ಕ್ಸ್ ಬಂತು ನ ಸೆವೆಂತಲ್ಲಿ.
ಸೆವೆಂತಲ್ಲಿ. ಅವಾಗ ಪಬ್ಲಿಕ್ ಎಕ್ಸಾಮ್ ಇತ್ತು.
ಹ್ಞೂ, public four thirty two marks ಬಂತು.
ಹಾ ಹಾ
ಆಮೇಲೆ ನಮ್ಮ ಅಪ್ಪ ನನ್ನ ಸೈಕಲ್ ಕೊಡಿಸು ಅಂದರೆ, ಇಲ್ಲ ನೀನು ವಾಚ್ ಕೊಡಿಸ್ತೀನಿ ಅಂತ ಟೈಮೆಕ್ಸ್ ವಾಚ್ ಕೊಡಿಸ್ಬಿಟ್ರು.
ಹ್ಮ್
ನನಗೆ ಬೇಜಾರಾಗ್ಬಿಡ್ತು. ನಂಗೆ ಸೈಕಲ್ ಬೇಕಾಗಿತ್ತು. ನಂಗೆ ಸೈಕಲ್ ಅಂದರೆ ಅಷ್ಟು ಇಷ್ಟ. ನನ್ನ ಫ್ರೆಂಡ್ ದೀಪಕ್ ಅಂತಿದ್ದ, ಅವನು ಐನೂರು ರೂಪಾಯಿ ಕೊಡ್ತೀನಿ ನನ್ನ ಸೈಕಲ್ನ ಅಂತ ಹೇಳಿದ್ದ. ಅವನ ಹತ್ರನೂ ಮಾತಾಡ್ಬಿಟ್ಟಿದ್ದೆ, ಐನೂರು ರೂಪಾಯಿ second hand cycle ಸೈಕಲು.
ಓಕೆ, second hand ಬೇಕು ಅಂತ. ಹ್ಮ್
ಹಾಂ, ಆಮೇಲೆ ನೋಡಿದ್ರೆ ನಮ್ಮಪ್ಪ ಬೇಡ ಸೈಕಲು, ನೀನು ಕೆಟ್ಟೋಗ್ಬಿಡ್ತೀಯ ಅಂತ ಅಂದ್ಕೊಂಬಿಟ್ರು ಅವರು, ಎಲ್ಲೆಲ್ಲರೂ ಸುತ್ತು ತಿರ್ಗಾಡ್ತೀನಿ ಅಂತ.
ಹ್ಮ್
ಆಮೇಲೆ ವಾಚ್ ಕೊಡಿಸಿದ್ರು. ಅವಾಗ ನಾನೇನು ಮಾಡಿದೆ, ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಎಂಟನೇ ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸು ಜಸ್ಟ್ ಪಾಸ್, ಆನ್ಸರ್ ಗೊತ್ತಿದ್ರು ಬರೆಯಲ್ಲ.
ಯಾಕೆ?
ಯಾಕೆ ನನ್ನ ಸೈಕಲ್ ಫಸ್ಟ್ ಕೊಡ್ತೀನಿ ಅಂದ್ರು ತಾನೆ, ಫಸ್ಟ್ ಕ್ಲಾಸ್ ಬಂದರೆ ಅವ್ರು ಕೊಡಿಸಿಲ್ಲ.
ಹಾ ಹಾ ಓಕೆ. ಹ್ಮ್
ಅದಕ್ಕೆ ನಾನು ಏನು ಮಾಡಿದೆ, eighth standard ninth standard answer ಗೊತ್ತಿದ್ದು ಬರೆಯಲ್ಲ, ಎಷ್ಟು ಬೇಕೋ ಪಾಸ್ ಆಗೋದಕ್ಕೆ ಬರೆದ್ಬಿಟ್ಟು ಎದ್ದೇಳೋದು. ಶೋಭಾ ಮ್ಯಾಮ್ ಅಂತಿದ್ರು, you why you got up so soon ಅನ್ನೋರು. ಮೂರು ಅವರಲ್ಲ ಎಕ್ಸಾಮು.
ಹ್ಮ್ ಹ್ಮ್
ರಿಟರ್ನ್ ಮ್ಯಾಮ್ ಅಂದರೆ ಅದರ್ ಆನ್ಸರ್ಸ್ ಅಂದರೆ I know I not write ಅಂತ.
ಹ್ಮ್
ವೈ ಅಂದರು. No, my father didn't buy cycle when I got first class, I will not get first class again till he buys me cycle. I will not get first class, only pass, I I will only pass ಅಂತ.
ಹ್ಮ್ ಹ್ಮ್ ಹ್ಮ್
ನೈನ್ತಲ್ಲಿ ವಿತ್ಹೆಲ್ಡ್ ಮಾಡಿಬಿಟ್ರು.
ಹ್ಮ್
ವಿತ್ಹೆಲ್ಡ್ ಅಂದರೆ ಬೇರೆ ಸ್ಕೂಲ್ಗೆ ಹೋದರೆ ನೀನು ಪಾಸ್ ಸರ್ಟಿಫಿಕೇಟ್ ಕೊಡ್ತೀನಿ, ಇಲ್ಲ ಅಂದರೆ ಇದೇ ಸ್ಕೂಲಲ್ಲಿದ್ದರೆ ನೀನು ಫೇಲ್.
ಓಕೆ. ಓ ಹಾಂ.
ಅವಾಗ ನಾನು ನಮ್ಮ ಅಪ್ಪಗೆ ಹೆಂಗೆ ಹೇಳೋದು, ನಮ್ಮಪ್ಪ ಮಾತಾಡಿದ್ರೆ ಯಾರೇ ಬಂದರು ಯಾರೇ ಬಂದರು ನನ್ನ ಬುದ್ಧಿವಂತ ಬುದ್ಧಿವಂತ ಅನ್ನೋರು. ನಮ್ಮ ಅಪ್ಪಗೆ ಹೆಂಗೆ ಹೇಳೋದು ಅಂತ, ನಮ್ಮ ಅಪ್ಪಗೆ ಅಂದರೆ ನಾನು ಸ್ಕೂಲ್ ಬೇಡ ಅನಿಸ್ತಿದೆ, ಬೇರೆ ಸ್ಕೂಲ್ಗೆ ಹೋಗ್ತೀನಿ ಅಂತ. ನಮ್ಮಪ್ಪನ ಏನು ಮಾಡಿದ್ರು, ಸರಿ ನಿನ್ನ ಇಷ್ಟನೇ ನನ್ನ ಇಷ್ಟ ಅಂದ್ಬಿಟ್ಟು ನನಗೆ ಬೇರೆ ಸ್ಕೂಲ್ ಸೇರಿಸ್ತು, ಮಿರಂಡಾ ಸ್ಕೂಲ್ಗೆ. ಅವಾಗ ನನಗೆ ನಮ್ಮ ಅಪ್ಪ ಬಗ್ಗೆ ನಾನು ಮಾಡಿದ ತಪ್ಪಲ್ವ, ಪಾಸ್ ಆಗಬೇಕಿತ್ತು ಫಸ್ಟ್ ಕ್ಲಾಸಲ್ಲಿ, ನನ್ನ ಅಷ್ಟೊಂದು ಇಷ್ಟಪಡ್ತಾರೆ ನಂಬಿಕೆ, ನನ್ನ ರಿಪೋರ್ಟ್ ಕಾರ್ಡು ನೋಡಲಿಲ್ಲ ನಮ್ಮಪ್ಪ.
ಹ್ಮ್ ಹ್ಮ್ ಹ್ಮ್
ನಾನು ಬೇರೆ ಸ್ಕೂಲ್ಗೆ ಹೋಗ್ತೀನಿ ಅಂದರು ಸೇರಿಸ್ತೀನಿ ಅಂದರು.
ಹ್ಮ್
ಅವಾಗ ನಾನು ಡಿಸೈಡ್ ಮಾಡಿದೆ, ಟೆಂತ್ ಸ್ಟ್ಯಾಂಡರ್ಡು ಯಾರು ಲವ್ವು ಇರ್ಕೂಡ್ದು, ಯಾರು ನೋವು ಇರ್ಕೂಡ್ದು, ಬರೀ ಓದಿರಬೇಕು ಅಂತ. First class tenth standard first class ಬಂದೆ.
super. ಹ್ಮ್
ಫಸ್ಟ್ ಪಿ ಯು ಸಿ ಅದೇ ಯಾವ ಸ್ಕೂಲಿಂದ ನಾನು ಆಚೆ ಹೋದ್ನೋ ಅದೇ ಸ್ಕೂಲ್ಗೆ ಹೋಗಿ ಕಾಲೇಜ್ ಸ್ಟಾರ್ಟ್ ಆಯಿತು.
ಹಾ
ಅದೇ ಸ್ಕೂಲಲ್ಲಿ college. First P U C ಸೇರಿದೆ, first rank. Second P U C board exam ಬಿಟ್ಟು ಸ ಫಸ್ಟ್ ರ್ಯಾಂಕು.
ಇದು ನೀವು ಯಾವಾಗಲೂ ತಂದೆ ಬಗ್ಗೆ ಜಾಸ್ತಿ ಮಾತಾಡ್ತಾ ಇರ್ತೀರಾ, ತಾಯಿ ಜೊತೆ ಹೆಂಗೆ ಒಡನಾಟ?
ತಾಯಿ ತಂದೆ ತಾಯಿ ಇಬ್ಬರು ಎರಡು ಕಣ್ಣಿದ್ದಾಗೆ ನಮಗೆ. ತಂದೆ ತಾಯಿಗಳು ಇಬ್ಬರು ಬ ಮುಖ್ಯನೇ. ನನ್ನ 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 ನನ್ನಲ್ಲಿ ಏನಾದರೂ ಒಳ್ಳೆ ಕ್ಯಾರೆಕ್ಟರ್ಸ್ ಇದ್ದರೆ ಅದು ನಮ್ಮ ನಮ್ಮ ತಂದೆ ತಾಯಿಯಿಂದ ಬಂದ ಭಿಕ್ಷೆ.
ಹ್ಮ್
ತಂದೆ ತಾಯಿಯಿಂದ ಎಲ್ಲ ತ ಮಕ್ಕಳು ಫಸ್ಟು ತಂದೆ ತಾಯಿನ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಎಲ್ಲ ಒಳ್ಳೇದು ಸಿಗುತ್ತೆ.
ಕೆಟ್ಟದ್ದು ಕೆಲವ್ರಿಗೆ ಸಿಗುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಟ್ ನಿಮ್ಮ ತಂದೆ ತಾಯಿಗೆ ಟೈಮ್ ಕೊಡಿ, ಅವರು ಅವ್ರ ಮನಸ್ಸಲ್ಲಿರೋದನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ಅವ್ರ ಕಷ್ಟಗಳು ತಿಳ್ಕೊಳ್ಳಿ. ಇವಾಗೆಲ್ಲ ತುಂಬ ಟೆಕ್ನಾಲಜಿಯಿಂದ ತಂದೆ ತಾಯಿಯಿಂದ ಎಲ್ಲ ದೂರ ಹೋಗ್ತಿದ್ದೀರಾ, ಮೊಬೈಲ್ ಇಟ್ಕೊಂಡಿರ್ತೀರ, ಅದು ಬೇಡ.
ಹ್ಮ್
ತಂದೆ ತಾಯಿಗೆ ಟೈಮ್ ಕೊಡಿ, ಅವ್ರ ಕಷ್ಟ ಹೇಳ್ಕೊಂಡು ಅವ್ರ ಹತ್ರ ಹೋಗಿ ಕಷ್ಟ ಕೇಳಬೇಕು. ನಿಮ್ಗೆ ಯಾರ್ಯಾರು ನೋವು ಕೊಟ್ಟರು, ನಿಮ್ಗೆ ಯಾರ್ಯಾರು ತೊಂದರೆ ಕೊಟ್ಟರು, ಇವೆಲ್ಲ ಕೇಳಬೇಕಲ್ವ.
ಈ ಸ್ಕೂಲ್ ಡೇಸ್ ಅಲ್ಲಿ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಹೆಂಗಿರ್ತಿದ್ರಿ? ಸ್ಪೋರ್ಟ್ಸು ಫ್ರೆಂಡ್ಸ್ಗಳ ಜೊತೆ
ಫ್ರೆಂಡ್ಸ್ಗಳು ನನ್ನ ಗರ್ಲ್ ಫ್ರೆಂಡ್ಸ್ ಜಾಸ್ತಿ ಸ್ಕೂಲಲ್ಲೇ.
ಸ್ಕೂಲಲ್ಲೇ? ಓಕೆ.
ನಮ್ಮಮ್ಮ ಅಂದಿದ್ರು, ನೀನು ಹುಡುಗರ ಜೊತೆ ಸೇರಿದ್ರೆ ಕೆಟ್ಟೋಗ್ಬಿಡ್ತೀಯ ಅಂತ. ಅದಕ್ಕೆ ನಾನು ಬರೀ ಹುಡುಗಿರ ಜೊತೆ ಸೇರ್ತಿದ್ದೆ.
ಓಕೆ.
ಯಾಕೆ ಗೊತ್ತಾ, ನಾನು ನಾನು ಮಾತಾಡಿದ್ರೆ ಮೆಸೇಜ್ ಮಾತಾಡ್ತೀನಿ, ಮೆಸೇಜ್ ಓರಿಯೆಂಟೆಡು.
ಹ್ಮ್ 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 ಹ್ಮ್
ಕೆಲವು ಹುಡುಗರಿಗೆ ಬೋರು ಬ್ಲೇಡ್ ಹಾಕ್ತಾನೆ ಅಂತ ಅನ್ಸುತ್ತಲ್ವ.
ಹ್ಮ್ ಅವ- ಅವಾಗ್ಲೂ ಹಂಗ್ ಮಾತಾಡ್ತಿದ್ರ ನೀವು ಚಿಕ್ಕ ವಯಸ್ಸಲ್ಲಿ?
ಅವ ಹ್ಞೂ ಹ್ಞೂ ಅವಾಗಿಂದ ನಾನು ಹಂಗೆ ಸಮಾಜ, ಜನ, ಕಷ್ಟ
ಅದು ಚಿಕ್ಕ ವಯಸ್ಸಲ್ಲಿ ಅಷ್ಟು ಗೊತ್ತಾಗ್ತಿರ್ಲಿಲ್ವಲ್ಲ ಏನುವೆ ಸ್ಕೂಲಲ್ಲಿ?
ಇಲ್ಲ ಇಲ್ಲ ಗೊತ್ತಾಗ್ತಿ ಗೊತ್ತಾಗ್ತಿತ್ತು.
ಹ್ಮ್
ನಾನೊಂದು ರೋಡಲ್ಲಿರೋ ನಾಯಿಗೂ ಮರ್ಯಾದೆ ಕೊಡ್ತಿದ್ದೆ, ಗೌರವ ಕೊಡ್ತಿದ್ದೆ. ಸಂಡೇ ಆದರೆ ಎಲ್ಲ ನೀವೇನು ಮಾಡ್ತಿದ್ದೀರಿ, ಮಾಂಸ ತಿಂದ್ಬಿಟ್ಟು ಎಮ್ಕೆ ಹಾಕ್ತೀರಾ. ನಾನೇನು ಮಾಡ್ತಿದ್ದೆ, ಎಮ್ಕೆ ಬಿಡಿಸ್ಬಿಟ್ಟು ಮಾಂಸ ಹೋಗಿ ಹಾಕ್ತಿದ್ದೆ ಬೀದಿ ನಾಯಿಗೆ.
ಹ್ಮ್ ಹ್ಮ್ ಹ್ಮ್
ಆ ಥರ ನಾನು ನಮ್ಮನೇಲಿ ಪಾಮರಿನ್ ನಾಯಿ ಒಂದಿತ್ತು, ಕಾಕರ್ ಸ್ಪ್ಯಾನಿಯಲ್ ಅಂತ ಇನ್ನೊಂದಿತ್ತು.
ಹ್ಮ್
ಅದಕ್ಕೆ ಆ ಬರೀ ಹಾಲು ಮತ್ತು ಬ್ರೆಡ್ ಹಾಕಬೇಕು. ನಮ್ಮ ಎರಡನೇ ಅವನು ಯಾವಾಗ ಅದನ್ನೇ ಹಾಕ್ತಿದ್ದ. ನಾನು ಅದ್ಯಾಕೆ ಖಾರ ತಿನ್ಕೂಡ್ದು, ಖಾರ ತಿಂದರೆ ಏನು ತಪ್ಪು, ಬರೀ ಹಾಲು ಬ್ರೆಡ್ ಹೆಂಗಿರುತ್ತೆ ಟೇಸ್ಟ್ ಮಾಡಿ ನೋಡಿದೆ, ಟೇಸ್ಟೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಪ ಇದು ಹಂಗೆ ತಿನ್ಬೇಕಂತ ಮುಚ್ಚಿಕೊಂಡು ಮುಚ್ಚಿಕೊಂಡು ಬೇಳೆ ಸಾರು, ಬಸ್ಸಾರು, ಖಾರ ಖಾರ ಐಟಮ್ಸ್ಗಳು ಮುಚ್ಚಿಕೊಂಡು ಮುಚ್ಚಿಕೊಂಡು ಹಾಕ್ತಿದ್ದೆ,
ಓಕೆ, ಖಾರ ತಿನ್ನೋದು ಕಲ್ಸ್ಬಿಟ್ರಿ.
ಕಲಿಸ್ಬಿಟ್ಟೆ.
ಓಕೆ, ಸೊ ಈ ತರ ಒಂದಷ್ಟು ಚಿಕ್ಕ ವಯಸ್ಸಲ್ಲಿ ಮಾಡಿದ್ರ. ತುಂಬಾ ತುಂಟಾಟ ಮಾಡ್ತಿದ್ರ ಚಿಕ್ಕ ವಯಸ್ಸಲ್ಲಿ? ತರ್ಲೆ, ತುಂಟ?
ತು ಒಂದು ಏನಂತ ಕಾರ್ತಿಕ್ ಅಂತಿದ್ದ ನಮ್ಮ ನೈನ್ತ್ ಸ್ಟ್ಯಾಂಡರ್ಡಲ್ಲಿ, ಅವನು ಸ್ವಲ್ಪ ಗಲಾಟೆ ಮಾಡ್ದ.
ಹ, ಹ.
ಗಲಾಟೆ ಮಾಡಿದಾಗ ಒಂದಿನ ಅವ್ನ ನಾಯಿನ ವಾಕಿಂಗ್ ಕರ್ಕೊಂಬಂದ. ಒಂದು ಏಟು ಹೊಡೆದೆ, ಹೊಡೆದ್ಬಿಟ್ಟು ಆ ಚ ನಾಯಿ ಚೈನ್ ತೆಗೆದ್ಬಿಟ್ಟು ಅವನ್ನ ಎಲೆಕ್ಟ್ರಿಕ್ ಪೋಲ್ಗೆ ಕಟಾಕ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟೆ. ಅವ್ರ ಅಮ್ಮ ಆಮೇಲೆ ಮನೆಗೆ ಬಂದರು, ನೋಡೋ ನಿನ್ನ ಮಗ ಹಿಂಗೆ ಮಾಡಿದ್ದಾನೆ, ನಮ್ಮ ಚೈನು ನಾಯಿ ಚೈನು ಕಟಾಕ್ಬಿಟ್ಟು ಅಂತ. ಆ ಕೋಪ ಜಾಸ್ತಿ, ಅವಾಗಿಂದ ಕೋಪ ಚಿಕ್ಕ.
ಚಿಕ್ಕ ವಯಸ್ಸಿಂದ ಕೋಪ.
ನನಗೇನು ಗೊತ್ತಾ, ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ಬಟ್ ಅವರು ಅರ್ಥ ಮಾಡ್ಕೊಬೇಕದು.
ಹ್ಮ್
ನಾನು ಮಾತಾಡಿದ್ರೆ ಬರೀ ಎಂಟರ್ಟೈನ್ಮೆಂಟ್ ಮಾತಾಡಬೇಕಾ?
ಹ್ಮ್ ಹ್ಮ್
ನಾನು ಎಂಟರ್ಟೈನ್ಮೆಂಟ್ ಮಾತಾಡೋದು ಕಮ್ಮಿ.
ಹ್ಮ್
ನಾನು ಎಂಟರ್ಟೈನ್ಮೆಂಟ್ ನಮ್ಮ ನಮ್ಮ ಹುಡುಗಿರ ಜೊತೆನೂ ಅಷ್ಟೇ ಎಂಟರ್ಟೈನ್ಮೆಂಟ್ ಮಾತಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಎಂಟರ್ಟೈನ್ಮೆಂಟ್ ಮಾತಾಡೋದು ಕಮ್ಮಿ, ಸಮಾಜ, ಜನ, ಅವ್ರ ಕಷ್ಟ.
ಅದಕ್ಕೆ ಫ್ರೆಂಡ್ಸ್ ಎಲ್ಲ ಮಳೆ ಹೊಡಿತಾನೆ, ಬ್ಲೇಡ್ ಹಾಕ್ತಾನೆ.
ಬ್ಲೇಡ್ ಹಾಕ್ತಾನೆ, ತಲೆ ತಿಂತಾನೆ, ಬೋರ್ ಹಾಕ್ತಾನೆ ಅಂತ. ಅವಾಗ ಏನು ಮಾಡ್ತಿದ್ದೆ ಗೊತ್ತಾ? ಕಲ್ಲು ತೊಗೊಂಡು ಹೊಡಿತಿದ್ದೆ ಅವರಿಗೆ. ಚಿಕ್ಕ ವಯಸ್ಸಲ್ಲೇ ಕಲ್ಲು ತೊಗೊಂಡು ಹೊಡಿತಿದ್ದೆ ನಾನು.
ಹೌದಾ?
ಸ್ಟೋನ್ ಬೆಂಚ್ ಇತ್ತು ಕಾವೇರಿ ಸ್ಕೂಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಸ್ಟೋನ್ ಬೆಂಚ್ ಮೇಲೆ ಒಬ್ಬನೇ ಕೂತ್ಕೊಂಡು ಸುಮ್ಮನೆ ಕೂತ್ಕೊಂಡಿರೋದು.
ಹ್ಮ್ ಹ್ಮ್ ಹ್ಮ್
ಅವಾಗ ಹುಡುಗೀರು ಬರೋರು, ಅವರೇ ಬಂದು "Venkatram, speak something, speak something" ಅಂತ ಅವ್ರು ಮಾತಾಡೋರು.
ಹ್ಮ್
ನನ್ನ ಮಾತು ಅವ್ರಿಗೆ ಬೋರ್ ಅನಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹುಡುಗಿರಿಗೆ ಅರ್ಥ ಮಾಡ್ಕೊತಾರೆ, ಹುಡುಗರಿಗೆ ಏನಂದರೆ ಅದು ಆಟ ಆಡೋ ವಯಸ್ಸು ಅಂತ ಆ, ಆ ಥರ.
ಹ್ಮ್ ಓಕೆ.
ಅವಾಗ ಏನಾಯಿತು, ನನಗೆ ಜಾಸ್ತಿ ಗರ್ಲ್ಸ್ ಫ್ರೆಂಡ್ಶಿಪ್ ಬೆಳೀತು.
ಹ್ಮ್ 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 ಒಳ್ಳೆ ಸ್ನೇಹ.
ಕೆಟ್ಟದಾಗಲ್ಲ, ಒಳ್ಳೆ ಸ್ನೇಹ.
ಹ್ಮ್.
ನನ್ನ ಮಾತುಗಳಿಗೆ ಅವ್ರು ಸ್ಪಂದಿಸೋರು, ಅವರು ನನ್ನ ನಗ್ಸೋರು, ಸಂತೋಷ ಪಡಿಸೋರು. ಬ್ಲೇಡ್ ಅಂತಿರಲಿಲ್ಲ, ಬೋರಿಂಗ್ ಅಂತಿರಲಿಲ್ಲ.
ನಿಮ್ ತಂದೆ ಫಸ್ಟ್ ಕೊಡಿಸಿದಂತ ಗಿಫ್ಟ್ ಯಾವ್ದು ನಿಮ್ಗೆ ಚಿಕ್ಕ ವಯಸ್ಸಲ್ಲಿ?
ಟೈಮೆಕ್ಸ್ ವಾಚು ತೌಸಂಡ್ ರುಪೀಸ್ ಅದು.
ಅದೇ ಪಾಸ್ ಆದಾಗ, ಸೆವೆಂತ್ ಪಾಸ್ ಆದಾಗ.
ಸೆವೆಂತ್ ಪಾಸ್ ಆದಾಗ.
ಹ್ಮ್
ಇವಾಗ ಅದು ಏನೋ ಒಂದು ಹತ್ತು ಸಾವಿರ ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್ ಅದೇ ಫಸ್ಟ್ ಗಿಫ್ಟ್.
ಅದು ಅದೇ ಫಸ್ಟ್ ಕೇಳಿತ್ತು. ಆಮೇಲೆ ಹೇಳ್ತೀನಿ ಕೇಳು, ಸನ್ನಿ ಜಿಪ್ ಅಂತ tenth standard first class pass ಆದೆ. ಸನ್ನಿ ಜಿಪ್ ಅಂತ ಗಾಡಿ ಬಂತು, ಸೆಕೆಂಡ್ ಹ್ಯಾಂಡು, ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ಕೊಡಿಸ್ಬಿಟ್ರು.
ಹ್ಮ್ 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 ಯಾವಾಗ?
ಫಸ್ಟ್ ಪಿ ಯು ಸಿಗೆ ಕೊಡಿಸ್ಬಿಟ್ರು.
ಓಕೆ ಓಕೆ ಓಕೆ. ಹಾಂ, ಅಂದ್ರೆ ಟೆಂತ್ ತುಂಬಾ ಚೆನ್ನಾಗಿ ಪಾಸ್ ಆಗಿದ್ದಕ್ಕೆ ಫಸ್ಟ್ ಕ್ಲಾಸಲ್ಲಿ.
ನಾನು ಫಸ್ಟ್ ಕ್ಲಾಸು ಕೊಡಿಸ್ಬಿಟ್ರು.
ಹ್ಮ್ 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 ಹ್ಮ್
ಆಮೇಲೆ ನೀವು ಗಾಡಿ ಕೊಡಿಸ್ತೀರಾ, ಪೆಟ್ರೋಲ್ ಹಾಕ್ಸ್ಬೇಕು ಅಂದೆ.
ಹ್ಮ್
ಪೆಟ್ರೋಲ್ಗೂ ಕೊಡೋರು.
ಓಕೆ.
ಅದನ್ನು ಇಪ್ಪತ್ತು ಸರಿ ಉಜ್ತಾನೆ ಇರ್ತಿದ್ದೆ ಯಾವಾಗೂ. ನಮ್ಮ ಪಕ್ಕದ ಮನೆಯವ್ರು ನೋಡ್ತಾ ಇರೋರು, ಏನಪ್ಪ ಬೆಳಗ್ಗೆ ತಾನೇ ತೊಳ್ದಲ್ಲಪ್ಪ, ತಿರ್ಗಾ ತೊಳಿತಿದ್ಯಾ ಅಂತ. ಅಷ್ಟು ಇದು. And I miss my father. ನಮ್ಮ ಅಪ್ಪನ ಮಿಸ್ ಮಾಡ್ಕೊತೀನಿ.
ಹ್ಮ್ ಫಸ್ಟ್ ನಿಮ್ಮ ಲೈಫಲ್ಲಿ ಒಂದು ಹುಡುಗಿ ಮೇಲೆ ತುಂಬಾ ಲವ್ ಆಯ್ತು ಅಂತ ಯಾವ ಯಾವಾಗ? ಕಾಲೇಜ್ ಟೈಮಲ್ಲೇನಾ?
ಸ್ಕೂಲ್ ಟೈಮಲ್ಲಿ.
ಸ್ಕೂಲ್ ಟೈಮಲ್ಲಿ.
ಹಾಂ, ಅಂದರೆ ಅವರು ನನ್ನ ಇಷ್ಟಪಡೋರು.
ಓಕೆ. ಅಲ್ಲ, ಒಂದು ಲವ್ ಆಯ್ತು ಅಂತ ಹೇಳಿದ್ರಲ್ಲ.
ಅದೇ, ಅವ್ರು ನನ್ನ ಇಷ್ಟಪಡೋರು.
ಏ ಹ್ಮ್
ಅದಾದಮೇಲೆ ಸ್ಕೂಲಲ್ಲಿ ನನ್ನ ಜಾಸ್ತಿ ಫರ್ಜಾನ ಅಂತ ಹೆಸರೆಲ್ಲ ಹೇಳ್ಕೊಡೋದು.
ಹ್ಮ್
ಹೆಸರು ನೋಡ್ತಿದ್ರೆ ಎನಿವೆ ನಾನು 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 ಪೇಂಟಿಂಗ್ ಮಾಡ್ತಿದ್ದೆ.
ಓಕೆ ಓಕೆ. ಫಸ್ಟ್ ಹ್ಮ್ ಹ್ಮ್ ಹ್ಮ್
ನಾನು ಪೇಂಟಿಂಗ್ ಚೆನ್ನಾಗಿ ಮಾಡ್ತೀನಿ, ಡ್ರಾಯಿಂಗು, ಪೇಂಟಿಂಗು.
ಹ್ಮ್
ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡ್ರು.
ಹ್ಮ್
ಕೂತ್ಕೊಂಡು ನನ್ಗೆ ಭಯ ಬಂದ್ಬಿಡ್ತು. ಹೆಂಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು, ಪೇಂಟಿಂಗ್ ಕಾಂಪಿಟೇಷನು, ಹೆಂಗೆ ನಾನು ಅವ್ರ ಪಕ್ಕದಲ್ಲಿದ್ದಾಗ ಏನು ಮಾಡೋದು, ನರ್ವಸ್ ಆಗ್ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಮಾಡಿದೆ. ಅವ್ರು ನಿಮ್ಮ ಪೇಂಟಿಂಗ್ ತುಂಬ ಚೆನ್ನಾಗೈತೆ ಅಂದರು, ಏಷ್ಯನ್ ಪೇಂಟ್ಸ್ ಅವರಿಂದ.
ಹ್ಮ್
ಆ ಏಷ್ಯನ್ ಪೇಂಟ್ಸ್ ಅವರು ನನಗೆ ತರ್ಡ್ ಪ್ರೈಸ್ ಬಂತು.
ಹ್ಮ್
ಮೂರು ಅದೇ ಲಿಕ್ವಿಡ್ ಇದು ಬರುತ್ತೆ ಟ್ಯೂಬು, ಟೀ ಶರ್ಟ್ ಮೇಲೆಲ್ಲ ಬರ್ಕೊಳ್ಳೋದು, ಅದು ನನಗೆ ಪ್ರೈಸ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನಾನೇನು ಮಾಡ್ಬಿಟ್ಟೆ, ಎಲ್ಲರ ಮುಂದೆ ನನಗೆ ಫರ್ಜಾನ ಅವ್ರು ಎಂಕರೇಜ್ ಮಾಡಿದ್ರು, ನನ್ನಲ್ಲಿ ಮೂರಿದೆ ಇದು, ಒಂದು ಅವ್ರು ಕೊಡ್ತೀನಿ ಅಂತ. ಅವಾಗ ನಮ್ಮ ಸಾರ್ ನಂದಕುಮಾರ್ ಸರ್ ಅಂದರು, ಯಾಕೋ ಗೌಡ ಎಲ್ಲ ಅವ್ರು ಕೊಟ್ಟಿಲ್ಲ ಅಂತಂದರು. ಅವಾಗ ನಾನು ಅಂದೆ, ನಾನು ತಾನೇ ಪೇಂಟಿಂಗ್ ಮಾಡಿ, ನಾನು ತಾನೇ ಡ್ರಾಯಿಂಗ್ ಮಾಡಿದ್ದು. ಆಮೇಲೆ ನಾವು ಇಸ್ರೋ ಹೋದ್ರಿ. ಇಸ್ರೋ ಅಲ್ಲಿ ಪೇಂಟಿಂಗ್ ಕಾಂಪಿಟೇಷನು, ನನಗೆ ಎಂಕರೇಜ್ ಮಾಡೋಕೆ ಅವ್ರು ಬಂದರು.
ಆದರೆ ಅಲ್ಲಿ ಹೇಳಿದ್ರು ಬರೀ ಒಬ್ಬರನ್ನೇ ಬಿಡೋದು, ಈ ಇನ್ನೊಬ್ಬನ ಬಿಡೋಲ್ಲ ಅಂತ. ನಾನೇನು ಮಾಡಿದೆ, ನೀನೇ ಹೋಗಿ ಪೇಂಟಿಂಗ್ ಮಾಡು, ನೀನೇ ಡ್ರಾಯಿಂಗ್ ಮಾಡು, ನಾನು ಆಚೆ ಇರ್ತೀನಿ. ಅವಳು ನಾನು ನಿನ್ಗೆ ಎಂಕರೇಜ್ ಮಾಡೋಕ್ಕೆ ಬಂದಿದ್ದು, ನಾನು ಒಳ್ಳೆ ಡ್ರಾಯಿಂಗು ಪೇಂಟಿಂಗ್ ಮಾಡೋವಳಲ್ಲ, ನೀನು ಒಳ್ಳೆ ಡ್ರಾಯಿಂಗು ಪೇಂಟಿಂಗ್ ಮಾಡೋವಳು ಅಂದಾಗ, ಇಲ್ಲ ನೀನೇ ಹೋಗು ಅಂತೇಳಿ ಅವಳನ್ನ ಕಳಿಸ್ದೆ. ಅವರು ಆಮೇಲೆ ಕುಸುಮಾ ಪೂನಚ್ಚ ಅಂತ ಅವ್ರು ಕರಾಟೆಯಲ್ಲಿ ಅವರೇ ನನಗೆ ಹೇಳ್ಕೊಡೋದು ಕರಾಟೆ.
ಹ್ಮ್ ಹ್ಮ್
ಒಂದೇ ದಿನ ಹೋಗಿದ್ದು ಕರಾಟೆ.
ಹ್ಮ್ ಬೋರ್ ಆಗೋಯ್ತಾ?
ಅದೇನು ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆಲ್ಲ ಅಂತಾರೆ, ನಮ್ಗೆ ಆ ಪೇಷನ್ಸೇ ಇಲ್ಲ ಒಬ್ಬ ಮನುಷ್ಯನ ಅಲ್ವಾ.
ಹ್ಮ್ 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 ಫಸ್ಟ್ ಲವ್ ಅವ್ರ ಜೊತೆನೆ ಬ್ರೇಕಪ್ ಆಯ್ತು ಅಂದ್ರೆ ಯಾವುದು?
ಬ್ರೇಕಪ್ ಅಂದರೆ ನನ್ನ ಜೀವನದಲ್ಲಿ ತುಂಬ ಬಂದರು.
ಫಸ್ಟ್ ಫಸ್ಟ್ ಲವ್ ಈಗಲೂ ನೆನೆಸ್ಕೋತೀನಿ ಆ ಮೊದಲನೇ ಪ್ರೀತಿನ ಅಂತ ಅಂದ್ರೆ.
ನನಗೆ ಎಂಕರೇಜ್ ಮಾಡೋನು ಫಸ್ಟ್ ಯಾವಾಗೂ ನೆನ್ಸ್ಕೊತೀನಿ, ಫರ್ಜಾನ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನನಗೆ ಎಂಕರೇಜ್ ಎಂಕರೇಜ್ಮೆಂಟ್ಗೋಸ್ಕರ ನಾನು ಕಾಯ್ತಿದ್ದೆ, ಯಾರಾದರೂ ನನಗೆ ಎಂಕರೇಜ್ ಮಾಡಲಿ. ಯಾಕಂದ್ರೆ ನಾನು ನೋಡಿದ್ರೆ ಯಾರು ಹತ್ರ ಬಂದು ಪೇಷನ್ಸಾಗಿ ಮಾತಾಡೋಕ್ಕೂ ಭಯ ಪಡೋರು. ಹಂಗಿರೋವಾಗ ಅವ್ರು ನನಗೆ
ಹ್ಮ್ ಅಂದ್ರೆ ಸ್ಕೂಲಲ್ಲ?
ಆ ಸ್ಕೂಲಲ್ಲಿ ಎಂಕರೇಜ್ ಮಾಡಿದ ಫರ್ಜಾನ್ ನಾನು ನೆನ್ಸ್ಕೊತೀನಿ.
ಹ್ಮ್ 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 ಹ್ಮ್
ಅವ್ರು ಎಂಕರೇಜ್ ಮಾಡಿದ್ದಕ್ಕೆ ನನ್ನ ಥರ್ಡ್ ಪ್ಲೇಸ್ ಸಿಕ್ತು.
ಹ್ಮ್
ಮತ್ತು ಇಸ್ರೋಗೆ ಹೋದೆ, ಇಸ್ರೋಲ್ಲಿ ತೆಗಿಬೇಕಿತ್ತು ಪ್ರೈಸ್, ಯಾರು ತೆಗ್ದಿಲ್ಲ. ಆಮೇಲೆ ಇಸ್ಕಾನು, ಇಸ್ಕಾನಲ್ಲಿ ಪ್ರೈಸ್ ಟ್ವೆಂಟಿ ಒನ್.
ಹ್ಮ್
ನಮ್ಮ ಅಕ್ಕ ಮಮತಾಗೆ ಟ್ವೆಂಟಿ ತ್ರೀ ಸರ್ಟಿಫಿಕೇಟ್ಸು, ನಾನು twenty twenty one certificates.
ಹ್ಮ್ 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 ಡ್ರಾಯಿಂಗಲ್ಲಿ.
Drawing, painting, cultural activities.
Okay. ಕಾಲೇಜಲ್ಲಿ ಒಂದು ಲವ್ ಸ್ಟೋರಿ ಆಗಿತ್ತು.
ಕಾಲೇಜಲ್ಲೇ ಆಯಿತು ಲವ್ ಸ್ಟೋರಿ.
ಹ್ಮ್.
ಅದೇ ಕೋಇನ್ಸಿಡೆನ್ಸ್ಗಳು ಎಷ್ಟು
ಆ- ಆ ಒಂದು ವಯಸ್ಸಲ್ಲಿ ಆ ಲವ್ ಮಾಡಿರ್ತೀವಿ, ಬ್ರೇಕಪ್ ಆದಾಗ ಇಷ್ಟಪಟ್ಟಿರೋ ಹುಡುಗಿ ಬಿಟ್ಟು ಹೋದಾಗ ತುಂಬಾನೇ ನೋವಾಗತ್ತೆ. ಆ- ಆ- ಹೆಂಗ್ ಹೆಂಗಾಯ್ತು
ಅಲ್ವಾ. ನಮಗೆ ಹೃದಯ ಇದೆ ಅಂತ ಗೊತ್ತಾಗದೆ ಒಂದು ಹುಡುಗಿನ ಲವ್ ಮಾಡಿದಾಗ ತಂದೆ ತಾಯಿಗೋಸ್ಕರ ನಮ್ಮ ಹೃದಯ ಇದೆ ಅಂತ ಗೊತ್ತಾಗುತ್ತಾ? ಗೊತ್ತಾಗುತ್ತಾ? ನಾವು ಯಾವಾಗೂ ಲವ್ ಮಾಡಿದಾಗ ತಾನೆ ನಮ್ಮ ಹೃದಯ ನೋವಾಗ್ತಾ ಇದೆ, ನನ್ಗೆ ನೋವಾಗ್ತಿದೆ ಅಂತೀರಿ ಅಲ್ವಾ? ಹೆಂಗಲ್ವಾ?
ಬಿಟ್ಟೋದಾಗ ಎಷ್ಟು ನೋವಾಯ್ತು?
ಬಿಟ್ಟೋದಾಗ ನೋವಾಯಿತು. ಗಾಯ ಒಬ್ಬರು ಮಾಡ್ತಾರೆ, ವಾಸಿ ಮಾಡೋರು ಹಿಂದೆ ಇರ್ತಾರೆ. ವಾಸಿ ಮಾಡೋರು ಬಂದಾಗ ನಾವು ವಾಸಿ ಮಾಡೋರ್ಗೆ ಪ್ರಿಫರೆನ್ಸ್ ಕೊಡಬೇಕು. ಹಾಗಂತ ಗಾಯ ಮಾಡಿದವ್ನು ಮರಿಕೂಡ್ದು. ಯಾಕಂದರೆ ಗಾಯ ಮಾಡಿದವರಿಂದ ನಮಗೆ ವಾಸಿ ಮಾಡಿದವ್ರು ಸಿಗೋದಲ್ವ.
ಹ್ಮ್ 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 ಹ್ಮ್. ತುಂಬಾ ಗಾಯ ಆಯ್ತಾ ಅವಾಗ?
ಗಾಯ ಆಯಿತು, ಇಲ್ಲ,
ನೋವಾಯ್ತಾ? ಕಣ್ಣೀರ್ ಹಾಕ್ತಿದ್ರ ಲವ್ ಬ್ರೇಕಪ್ ಆದಾಗ? ತುಂಬಾ ಹತ್ತಿದ್ರ?
ತುಂಬ ಅಳ್ತಾಯಿದೆ.
ಓಕೆ. ಆ ಟೈಮಲ್ಲಿ ಹುಡುಗರಿಗೆ ಸ್ವಲ್ಪ ಈ ಸಿಗರೇಟ್ ಸೇದ್ಬೇಕು, ಡ್ರಿಂಕ್ಸ್ ಮಾಡಬೇಕು, ಗಡ್ಡ ಬಿಡ್ಬೇಕು ಅಂತ ಎಲ್ಲ ಅನಿಸ್ತಾ ಇರುತ್ತಂತೆ ದೇವದಾಸ್ ಆದ್ರೆ. ಸೊ ನಿಮ್ಗೂ ಹಂಗೆ ಅನ್ಸುತ್ತಾ?
ಯಾರು ಡ್ರಿಂಕ್ಸ್ ಮಾಡಬೇಡಿ, ಒಂದು ಹೆಣ್ಣು ಬಿಟ್ಟರು ಅಂತ ಅಥವಾ ಒಂದು ಹೆಣ್ಣಿಗೋಸ್ಕರ ನಿಮ್ಮ ಅಪ್ಪ ಅಮ್ಮನ ನೋಡಿ, ನಿಮ್ಮ ಅಪ್ಪ ಅಮ್ಮಗೋಸ್ಕರ ಪಾರ್ಟ್ ಟೈಮ್ ಜಾಬ್ ಮಾಡಿ. ಯಾರು ಹೇಳಿದ್ದು ಎಜುಕೇಷನ್ ಮುಗಿದ್ಮೇಲೆ ಕೆಲಸ ಮಾಡಬೇಕು ಅಂತ.
ಹ್ಮ್.
ಎಜುಕೇಷನ್ ಮಾಡೋವಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಪಾರ್ಟ್ ಟೈಮ್ ಜಾಬ್ ಮಾಡಿ, ಅದು ಆ ದುಡ್ಡಲ್ಲಿ ನಿಮ್ಮ ಅಪ್ಪ ಅಮ್ಮಗೆ ಏನಾದರೂ ಕೊಡಿಸಿ. ನಿಮ್ಮ ಅಪ್ಪ ಅಮ್ಮ ಪಡೋ ಸಂತೋಷ ಎಷ್ಟಿರುತ್ತೆ ಗೊತ್ತಾ? ಅಂದ್ ಇನ್ನೊಂದು ಏನು ಗೊತ್ತಾ, ಸನ್ ಸಾವ್ಕಾರ ಮಗ ಕೂಡ ಎಷ್ಟೇ ಸಾವ್ಕಾರ ಇದ್ದರೂ ಅವ್ರ ಅಪ್ಪ ಅವ್ರ ಮಗ ಕೆಲಸ ಮಾಡಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕೆ ನಿಮ್ಮ ಅಪ್ಪ ಅಮ್ಮಗೆ ನೀವು ಪಾರ್ಟ್ ಟೈಮ್ ಜಾಬ್ ಮಾಡಿ ಏನಾದರೂ ಕೊಡಿಸಿ. ನಾನು ನಮ್ಮ ಅಪ್ಪಗೆ ಚಪ್ಪಲಿ ಕೊಡಿಸ್ತಿದ್ದೆ, ನಮ್ಮ ಅಮ್ಮಗೆ ಸ್ಯಾರಿ, ಚಪ್ಪಲು, ಬಿಂದಿ, ಬ್ಯಾಂಗಲ್ಲು, ನಮ್ಮ ಅಕ್ಕಂದಿರಿಗೂ ಅಷ್ಟೇ
ಅಂದ್ರೆ ಇವೆಲ್ಲ ಕಾಲೇಜ್ ಡೇಸಲ್ಲಿ ಇದ್ದಾಗಲೇ ಮಾಡ್ತಿದ್ರಿ ನೀವು?
ಎಲ್ಲ ಮಾಡ್ತೀನಿ.